ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳುವ ಒಂದು ಜಾಲತಾಣ ಅಂತ ಹೇಳ್ತೀವಿ. ಸೊ ದಯವಿಟ್ಟು ಎಲ್ಲ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ.
ಸೊ ಎಲ್ಲರೂ ಅವರ ವೃತ್ತಿಯಲ್ಲಿ ಬ್ಯುಸಿಯಾಗಿರ್ತಾರೆ. ಫಸ್ಟ್ ಆಫ್ ಆಲ್ ಜೀವನದಲ್ಲಿ ಏನೇ ಮಾಡಲಿಲ್ಲ ಅಂದರೂ ಅಟ್ಲೀಸ್ಟ್ ತಂದೆ ತಾಯಿಗೆ ಒಳ್ಳೇದು ಮಾಡಿ. ಬೇರೆಯವ್ರಿಗೆ ಒಳ್ಳೇದು ಮಾಡದೇ ಇದ್ದರೂ ತಂದೆ ತಾಯಿಗೆ ಒಳ್ಳೇದು ಮಾಡಿ. ಯಾಕೆಂದರೆ ಇರುವಾಗ ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ಅಷ್ಟೇ ಫ್ರೆಂಡ್ಸ್. ಹೋದ್ಮೇಲೆ ಎಷ್ಟೇ ಕೋಟಿ ಖರ್ಚು ಮಾಡಿ ಏನೇ ಮಾಡಿದ್ರು ವೇಸ್ಟ್. ಇದ್ದಾಗ ಅಟ್ಲೀಸ್ಟ್ ಮೂರೊತ್ತು ಊಟ ಹಾಕಿದ್ರೆ ಅದೇ ದೊಡ್ಡ ಕೋಟಿ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ಇರುವಾಗಲೇ ಎಲ್ಲ ಚೆನ್ನಾಗಿರಿ. ಸುಮ್ಮನೆ ಕಿತ್ತಾಡ್ಕೊಂಡು ದೂರ ಆಗಿ ಕೊನೆಗೆ ಯಾವತ್ತೋ ಒಂದಿನ ಮಣ್ಣಾದ್ಮೇಲೆ ಒಂದಾಗೋದು ಬೇಡ. ಆಗ ಒಂದಾಗೋಕ್ಕೂ ಆಗಲ್ಲ, ಅದು ವೇಸ್ಟ್. ಸೊ ಏನೇ ಮನಸ್ಸಲ್ಲಿ ಮನಸ್ತಾಪಗಳು ಬಂದರೂ ಅಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ. ಸೊ ನಿಮಗೆ ಸಾರಿ ಕೇಳ್ಕೊಬಿಟ್ರೆ ಅಲ್ಲೇ ಮುಗ್ದೋಗುತ್ತೆ. ಏನೇ ಜಗಳ ಬಂದರೂ, ಅದು ಅಣ್ಣ ತಮ್ಮಂದ್ರಾಗಿರಲಿ ಅಥವಾ ಅಪ್ಪ ಅಮ್ಮ ಆಗಿರಲಿ, ಯಾರೇ ಆಗಿರಲಿ, ಸೊ ಏನೇ ಜಗಳ ಬಂದರೂ ಅಲ್ಲೇ ಸಾರಿ ಕೇಳ್ಕೊಂಡ್ರೆ ಮುಗಿಯುತ್ತೆ. ಸೊ ದಯವಿಟ್ಟು ಇದನ್ನ ತಿಂಗಳಾರುಗಟ್ಟಲೆ ಬೆಳೆಸ್ಕೊಂಡು ಅವ್ರ ಮನ್ಸಿಗೂ ಬೇಜಾರು ಮಾಡಿಸ್ಬಿಟ್ಟು ನೀವು ಬೇಜಾರು ಮಾಡಿಕೊಂಡು ಚೆನ್ನಾಗಿರಲ್ಲ ಫ್ರೆಂಡ್ಸ್ ಇದು. ಸೊ ದಯವಿಟ್ಟು ನಿಮ್ಮ ಕಮೆಂಟನ್ನು ಹೋಲ್ಡಲ್ಲಿ ಇಕ್ತೆ, ದಯವಿಟ್ಟು ಏನಾದರೂ ಕಮೆಂಟಲ್ಲಿ ಹೇಳಿ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು. ಜಗಳ ಆಡಿ ದೂರ ಇರಬೇಕಾ ನೆಮ್ಮದಿಯಾಗೆ, ಅಥವಾ ಒಟ್ಟಿಗೆ ನೆಮ್ಮದಿಯಾಗಿರ್ಬೇಕಾ? ಸೊ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ಹೋಲ್ಡಲ್ಲಿ ಇಡಬೇಡಿ. ಜಗಳವಾಡಿ ದೂರ ಇದ್ರೆ ಚೆನ್ನಾಗಿರ್ತದ ಅಥವಾ ಒಟ್ಟಿಗೆ ಇದ್ರೆ ಚೆನ್ನಾಗಿರ್ತದ? ಸೊ ದಯವಿಟ್ಟು ಏನಾದರೂ ತಿಳಿಸಿ ಕಮೆಂಟ್ನಾಗ. ಸೊ ಎಲ್ಲರದು ಲೈಫ್ ಹೇಗೆ ನಡೀತಿದೆ? ಕೆಲವೊಂದಷ್ಟು ಜನಕ್ಕೆ ಕಷ್ಟ ಆಗಿದೆ ಲೈಫು, ಇನ್ನು ಕೆಲವೊಂದಷ್ಟು ಜನಕ್ಕೆ ಅಪ್ಪ ಅಮ್ಮ ಮಾಡಿ ಇಟ್ಟಿರೋ ಆಸ್ತಿ ಇಟ್ಕೊಂಡು ಸಂಪಾದನೆ ಮಾಡ್ಕೊಂಡು ಆರಾಮಾಗಿದ್ದಾರೆ. ಸೊ ಯಾರು ಕಮೆಂಟಲ್ಲಿ ಏನೂ ಆಗ್ತಿಲ್ಲ ಫ್ರೆಂಡ್ಸ್.
ಸೊ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಯಾರೆಲ್ಲ ಡಿಜಿಟಲ್ ಮೊಬೈಲ್ ಅಂದರೆ ಸ್ಕ್ರೀನ್ ಟಚ್ ಮೊಬೈಲ್ ಯೂಸ್ ಮಾಡ್ತಾಯಿದ್ದೀರಾ, ಸೊ ನಿಮ್ಮ ಒಂದು ಸೇಫ್ಟಿ ಸೆಕ್ಯೂರಿಟಿಯನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಏಕೆಂದರೆ ದಿನೇ ದಿನೇ ಸ್ಕ್ಯಾಮ್ಗಳು ತುಂಬ ಜಾಸ್ತಿ ಆಗ್ತಾಯಿದೆ, ಫ್ರಾಡ್ಗಳು ಜಾಸ್ತಿ ಆಗ್ತಾಯಿದೆ. ನಿಮ್ಮ ವಾಟ್ಸಪ್ಪಲ್ಲೇ ಆಗಲಿ, ಟೆಲಿಗ್ರಾಮಲ್ಲೇ ಆಗಲಿ, ಅಥವಾ ಇನ್ಯಾವುದರ ಲಿಂಕ್ಗಳನ್ನು ನೀವು ಕ್ಲಿಕ್ ಮಾಡೋದನ್ನು ದಯವಿಟ್ಟು ತಪ್ಪಿಸಿ. ಯಾಕೆಂದರೆ ಆ ಒಂದು ಲಿಂಕು, ಒಂದು ಕ್ಲಿಕ್ಕು ನಿಮ್ಮ ಇಡೀ ಹಿಸ್ಟ್ರಿ ಅವ್ರ ಕೈಲಿರುತ್ತೆ. ನಿಮ್ಮ ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಸೊ ಎಲ್ಲವೂ ಕೂಡ ಅವ್ರ ಕೈಲಿರುತ್ತೆ. ದಯವಿಟ್ಟು ಯಾವ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ನೋಡಿಕೊಂಡು ಹುಷಾರಾಗಿ ಯೂಟ್ಯೂಬ್ ಲಿಂಕ ಅಥವಾ ಇನ್ಸ್ಟಾಗ್ರಾಮ್ ಲಿಂಕ ಅಥವಾ ಬೇರೆ ಯಾವುದೋ ಸ್ಕ್ಯಾಮ್ ಲಿಂಕ್ ಅಂತ ತಿಳ್ಕೊಂಡು ನೀವು ಅದನ್ನ ಕ್ಲಿಕ್ ಮಾಡಿ. ಸೊ ಯಾವುದೇ ರಿಪ್ಲೈ ಬರ್ತಿಲ್ಲ, ಕಮೆಂಟಲ್ಲಿ ಏನಾದರೂ ಹೇಳಿ ಫ್ರೆಂಡ್ಸ್. ಹೋಲ್ಡಲ್ಲಿ ಇಟ್ಕೊಂಡ್ರೆ ನಿಮಗೂ ಬೋರ್ ಹೊಡಿಯುತ್ತೆ, ನಮಗೂ ಬೋರ್ ಹೊಡೆಯುತ್ತೆ. ಸೊ ಕಮೆಂಟಲ್ಲಿ ಏನಾದರೂ ತಿಳಿಸಿ, ಯಾವುದಾದ್ರು ವಿಷಯ ಆಗಿರಲಿ, ಏನಾದರೂ ಪರವಾಗಿಲ್ಲ. ಸೌಂಡ್ ಕೇಳಿಸ್ತಿಲ್ಲ ಫ್ರೆಂಡ್ಸ್, ಅಟ್ಲೀಸ್ಟ್ ದಯವಿಟ್ಟು ಕಮೆಂಟಲ್ಲಿ ಏನಾದರೂ ಒಂದು ತಿಳಿಸಿ, ಅದು ಯಾವುದೇ ವಿಷಯ ಆಗಿರೋ ಪರವಾಗಿಲ್ಲ. ಫ್ರೆಂಡ್ಸ್, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಸೊ ಮುಕ್ತಾ ಶೆಟ್ಟಿಯವರು ನಮಸ್ತೆ ಸರ್ ಅಂತ ಹೇಳಿದ್ದೀರಾ. ಸೊ ನಮಸ್ತೆ ಮುಕ್ತಾ ಶೆಟ್ಟಿಯವರೇ, ಹೇಗಿದ್ದೀರಾ? ಸೂಪರ್ ಅಂತ ತಿಳಿಸಿದ್ದಾರೆ. ಸೊ ನಾವು ಕೂಡ ಸೂಪರ್ ಆಗಿದ್ದೀವಿ. ಸೊ ಜೀವನದಲ್ಲಿ ಎಲ್ಲರೂ ಕಷ್ಟ ಇದ್ದೇ ಇರುತ್ತೆ ಫ್ರೆಂಡ್ಸ್. ದಯವಿಟ್ಟು ಅಟ್ಲೀಸ್ಟ್ 10 ರೂಪಾಯಿ ಇದ್ದರೂ ಅದ್ರಲ್ಲಿ ನೆಮ್ಮದಿ ಪಡಿ. ಸುಮ್ಮನೆ ಕಂಪ್ಯಾರಿಸನ್ನು, ಅವ್ರು ಹೆಂಗೋ ಬೆಳೀತವ್ರೆ, ನಾವು ಯಾಕೆ ಹಿಂಗಿದ್ದೀವಿ ಅಂತ ಕಂಪ್ಯಾರಿಸನ್ ಮಾಡಿಕೊಂಡು ಇರುವಂಥ ಟೈಮ್ನು ಹಾಳು ಮಾಡ್ಕೊಬೇಡಿ ಫ್ರೆಂಡ್ಸ್. ಎಲ್ಲರೂ ಆರಾಮಾಗಿರಿ.
ಸೊ ದಯವಿಟ್ಟು ಬೇರೆಯವರು ಕೂಡ ಕಮೆಂಟಲ್ಲಿ ಏನಾದರೂ ತಿಳಿಸಿ. ಸೊ ಮುಕ್ತಾ ಶೆಟ್ಟಿಯವರು ಅವರೊಬ್ಬರೇ ಮಾತ್ರ ಕಮೆಂಟ್ ಹಾಕ್ತಾಯಿದ್ದಾರೆ. ಸೊ ಕಮೆಂಟಲ್ಲಿ ಹಾಕೋಕ್ಕೆ ಏನು ಕಾಸು ಕೊಡಬೇಕಾಗಿಲ್ಲ, ಫ್ರೀ ಇರುತ್ತೆ. ದಯವಿಟ್ಟು ಹಂಚ್ಕೊಳ್ಳಿ ಏನಾದರೂ ವಿಷಯ ಇದು. ಸೊ ಒಬ್ರಿಗೊಬ್ರು ಕಂಪೇರ್ ಮಾಡ್ಕೊಬೇಡಿ ಫ್ರೆಂಡ್ಸ್. ಯಾರೇ ಬೆಳೀಲಿ, ಏನೇ ಮಾಡಲಿ, ನಿಮ್ಮ ಒಂದು ತಕ್ಕಂತೆ ನೀವು ಅಷ್ಟೇ. ಅವ್ರೇನೋ ಮಾಡ್ತಾರೆ ಅಂದ್ಕೊಂಡು ನಾವು ಅದಕ್ಕೆ ಹೋಗೋಕ್ಕಾಗಲ್ಲ. ಐದು ಬೆಟ್ಟುಗಳು ಕೂಡ ಸಮ ಇರಲ್ಲ. ಸೊ ಎಲ್ಲ ಒಂದೊಂದು ಡಿಫ್ರೆಂಟು, ಒಬ್ಬೊಬ್ಬರು ಫಿಂಗರ್ ಪ್ರಿಂಟು ಒಂದೊಂದು ಥರ ಡಿಫ್ರೆಂಟ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಕಲೆ ನಿಮ್ಮ ತಾವು ಇರ್ತದೆ, ಅವರ ಕಲೆ ಅವ್ರದ್ದೇ ಇರುತ್ತೆ. ಸೊ ಬೇರೆಯವರು ಕೂಡ ಕಮೆಂಟಲ್ಲಿ ಏನಾದ್ರು ತಿಳಿಸಿ ಫ್ರೆಂಡ್ಸ್, ಸುಮ್ಮನೆ ನೋಡ್ತಾ ಇದ್ರೆ ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬನ್ನು ಒತ್ತಿ. ಸೊ ಮುಕ್ತವರು FDA SDAಗೆ ಕ್ಲಾಸ್ ಮಾಡಿ ಸರ್, ಬಡ ಸ್ಟೂಡೆಂಟ್ಸ್ಗಳಿಗೆ ಎಲ್ಪ್ ಆಗುತ್ತೆ ಪ್ಲೀಸ್ ಸರ್ ಅಂತ ಹೇಳಿದ್ದಾರೆ. ಸೊ ದಯವಿಟ್ಟು ಮುಕ್ತವರೇ, ಇನ್ಮೇಲೆ ಸ್ಟಾರ್ಟ್ ಮಾಡೋಣ. ಸೊ ನಾನೊಬ್ಬ ಸ್ಟೂಡೆಂಟ್ ಆಗಿರೋದು, ನಾನೇನು ಎಲ್ಲರಿಗೂ ಬುದ್ಧಿವಾದ ಹೇಳುವಂಥ ದೊಡ್ಡ ವ್ಯಕ್ತಿ ಅಲ್ಲ. ಸೊ ನಾನು ಸಹ ಕಾಲೇಜಲ್ಲಿ ಓದ್ತಿರುವಂಥ ಒಬ್ಬ ಸ್ಟೂಡೆಂಟ್ ಆಗಿರ್ತೀನಿ. ಸೊ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಈಗಿನ ಪ್ರೆಸೆಂಟ್ ಗೌರ್ಮೆಂಟ್ ಸಿಚುವೇಶನ್ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, SDA FDA notification call ಕೇಳೇ ಎಷ್ಟೋ ವರ್ಷ ಆಗ್ಬಿಟ್ಟಿದೆ. ಸೊ ನೋಟಿಫಿಕೇಷನ್ ಅನ್ನೋ ಹೆಸರು ಕೇಳೇ ಎಷ್ಟೋ ದಿವಸ ಆಗ್ಬಿಟ್ಟಿದೆ. ಆ ರೀತಿ ಗೌರ್ಮೆಂಟ್ ಜಾಬ್ನ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಗೌರ್ಮೆಂಟ್ ಜಾಬ್ ಅಂದರೆ ಬರೀ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ಕೊಂಡಿರ್ಬೇಕು, ಆ ಥರ ಇರುತ್ತೆ ಅಷ್ಟೇ. ಗೌರ್ಮೆಂಟ್ ಜಾಬ್ ತಗೊಳ್ಳೋದೇ ಕಷ್ಟ ಆಗ್ಬಿಡುತ್ತೆ. ಯಾಕೆ ಈಗ ಆಗ್ತಾಯಿದೆ ಅಂದರೆ, ಒಂದು ದಿನದಿಂದ ದಿನ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಎಲ್ಲರೂ ಡಿಗ್ರಿ ಮುಗಿಸ್ಕೊಂಡು ವರ್ಷದಿಂದ ವರ್ಷಕ್ಕೆ ಈಚೆಗೆ ಬರ್ತಾಯಿದ್ರು. ಮತ್ತು ಎರಡನೇದು, ನಮ್ಮ ಗೌರ್ಮೆಂಟ್ ಅಂತೂ ಎಕ್ಕುಟ್ಟೋಗಿದೆ. ಸೊ ಗೌರ್ಮೆಂಟ್ ಹತ್ರ ಫಂಡ್ ಇಲ್ಲ, ಎಲ್ಲ ಭಾಗ್ಯಗಳಿಗೆ ಹೋಗ್ತಿದೆ. ಈ ಗೌರ್ಮೆಂಟ್ ತೊಲಗಿ ಹೋದರೆ ಮಾತ್ರ ನೋಡಿ ಫ್ರೆಂಡ್ಸ್, ಏನಾದರೂ ಹೊಸ ನೋಟಿಫಿಕೇಷನ್ ಬರ್ಬೋದು. ಬಟ್ ಹೊಸ ನೋಟಿಫಿಕೇಷನ್ ಬರೋದಕ್ಕೆ, ಹೊಸ ಗೌರ್ಮೆಂಟ್ ಬರೋದಕ್ಕೆ ನಮ್ಮ ಏಜ್ಗಳು, ನಮ್ಮ ಜವಾಬ್ದಾರಿಗಳು ಹೆಚ್ಕೊಂಡು ಕೂತಿರುತ್ತೆ.
ಸೊ ಕಾಂಪಿಟೇಟಿವ್ ಎಕ್ಸಾಮ್ಗೆ ಯಾರೆಲ್ಲ ಓದ್ತಾ ಇದ್ದೀರೋ ನಿಮಗೆಲ್ಲ ಹೇಳೋದಿಷ್ಟೇ, ದಯವಿಟ್ಟು ಒಂದು ಲಿಮಿಟನ್ನು ಇಟ್ಕೊಳ್ಳಿ. ಲಿಮಿಟ್ ಅಂದರೆ ಏಜ್ ಲಿಮಿಟ್. ಅಂದರೆ ಗೌರ್ಮೆಂಟ್ ಅವ್ರು ಕೊಡೋದಲ್ಲ ಏಜ್ ಲಿಮಿಟು, ನಿಮಗೆ ನೀವು ಇಟ್ಕೋಬೇಕು. ಯಾಕೆಂದರೆ ಅವ್ರು ಕೊಡ್ತಾರೆ 28, 30, ಬಟ್ ನೀವು ಅಲ್ಲಿ ಗಂಟೆ ಓದ್ಕೊಂಡು ಕೂತ್ಕೊಂಡ್ರೆ ಮುಂದೆ ಭವಿಷ್ಯ ಏನು ನೀವೇ ಯೋಚನೆ ಮಾಡಿ. ಲಕ್ಕಿಂದ ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರೆ ಓಕೆ, ಬಟ್ what about ಸಿಕ್ಕಿಲ್ಲ ಅಂದರೆ ಏನು? ಅದಕ್ಕೆ ನೀವೇ ಒಂದು ಏಜ್ ಲಿಮಿಟನ್ನು ಇಟ್ಕೋಬೇಕು. ಯಾವ ಥರ ಅಂದರೆ, ಮೊದಲನೇದು ಡಿಗ್ರಿ ಇದ್ದಾಗಲೇ ನೀವು ಗೌರ್ಮೆಂಟ್ ಜಾಬ್ಗೆ ಓದಬೇಕು, ಡಿಗ್ರಿ ಇದ್ದಾಗಲೇ. ಅಥವಾ ನನಗೆ ಆ ಟೈಮಲ್ಲಿ ಓದೋಕ್ಕಾಗಿಲ್ಲ, ಏನೇನೋ ಪ್ರಾಬ್ಲಮ್ಸ್ ಇತ್ತು, ಆವಾಗ ಏನು ಮಾಡಬೇಕು ಅಂದರೆ ಮಿನಿಮಮ್ 2 ವರ್ಷ, ಮ್ಯಾಕ್ಸಿಮಮ್ 3 ವರ್ಷ, ಮಿನಿಮಮ್ 3 ವರ್ಷ, ಮ್ಯಾಕ್ಸಿಮಮ್ 3 ವರ್ಷ ನೀವು ಏಜ್ ಲಿಮಿಟನ್ನು ಇಟ್ಕೋಬೇಕಾಗುತ್ತೆ. ಏಕೆಂದರೆ ನೀವು ಸುಮಾರು ನಮ್ಮ ಲೈಬ್ರರಿಯಲ್ಲಿ ಕೂಡ ನಾನು ನೋಡಿದ್ದೀನಿ, ಎಷ್ಟೊಂದು ಸೀನಿಯರ್ಗಳು ಅವ್ರು 30 ವರ್ಷ ಆಗಿದೆ, 31 ವರ್ಷ ಆಗಿದೆ, ಅವರು ಆದರೂ ಕೂಡ ಅವರು ಇನ್ನೂ ಓದ್ತಿದ್ದಾರೆ. ಅಂದರೆ ಏನಂದರೆ ಮನೇಲಿ ಬ್ಯಾಕ್ಗ್ರೌಂಡ್ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಮನೇಲಿ ಚೆನ್ನಾಗಿದ್ರೆ 5 ವರ್ಷ ಗಂಟನೂ ಓದಿ, ಬೇಡ ಅಂತ ಹೇಳೋದು. ಬಟ್ ಮನೆ ಪರಿಸ್ಥಿತಿ ನೋಡ್ಕೊಂಡು ನೀವು ಏಜ್ ಲಿಮಿಟ್ ಇಟ್ಕೊಳ್ಳಿ. ಸೊ 2ರಿಂದ 3 ವರ್ಷ ನೀವು ಏಜ್ ಲಿಮಿಟನ್ನು ಇಟ್ಕೊಳ್ಳಿ. ಸೊ ಆ ಒಳಗಾದರೆ ಆದಂಗೆ ಅಂತ ನಿಮಗೆ ನೀವೇ ಸೀರಿಯಸ್ನೆಸ್ ಬಂದ್ಬಿಡ್ತೀವಿ ಅವಾಗ. ಯಾಕೆಂದರೆ ಎಷ್ಟೊಂದು ಏನು ಮಾಡ್ತಾರೆ, ನೋಡ್ಕೊಂಡ್ರಾಯ್ತು, ಕಾಲ್ ನೋಟಿಫಿಕೇಷನ್ ಆಗಲಿ ಆಮೇಲೆ ನೋಡ್ಕೊಂಡ್ರಾಯ್ತು, ಬೇಡ ಫ್ರೆಂಡ್ಸ್. ಏನೇ ಸ್ಟಡಿ ಮಾಡಬೇಕು ಅಂದರೂ ಈ ಟೈಮು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ಏನು ಹೋಗ್ತಾಯಿದೆ ಟೈಮು, ಇದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಪ್ರತಿ ಒಂದು ನಿಮಿಷನೂ ವೇಸ್ಟ್ ಮಾಡಬೇಡಿ. ಯಾಕೆಂದರೆ ಕಾಂಪಿಟೇಟಿವ್ ಅನ್ನೋದು ಬರೀ ಒಂದು ಬುಕ್ ಎರಡು ಬುಕ್ ಓದ್ಬಿಟ್ರೆ ಮುಗ್ದೋಗಲ್ಲ. ಸೊ ತುಂಬ ಇದೆ, ಅದೊಂಥರ ಸಮುದ್ರ ಅಂತಲೇ ಹೇಳ್ತಾರೆ. ಸೊ ಅದರಲ್ಲಿ ಯಾರು ಮುಳುಗಿ ಎದ್ದೇಳ್ತಾರೆ ಅವರೇ ನಿಜವಾದ ಸಕ್ಸಸ್ಫುಲ್ ಕಾಣೋದು ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಏಜ್ ಲಿಮಿಟನ್ನು ಇಟ್ಕೋಬೇಕಾಗುತ್ತೆ ನೀವು. ಅದನ್ನ ಇಟ್ಕೊಂಡು ಅದ್ರ ಮೇಲೆ ನಿಮ್ಗೆ ಏನಾದರೂ ಅಕಸ್ಮಾತ್ ಆದರೆ ದೇವ್ರು ಒಳ್ಳೇದು ಮಾಡಿ ನಿಮ್ಮ ಒಂದು ಮನೆಯವ್ರಿಗೂ ಖುಷಿಯಾಗಿರುತ್ತೆ, ನಿಮಗೂ ಖುಷಿ ಇರುತ್ತೆ. ಬಟ್ ಅಕಸ್ಮಾತ್ ಮಿಸ್ ಆಗಿ ಏನಾದರೂ 1 ಮಾರ್ಕ್ಸ್ 2 ಮಾರ್ಕ್ಸಲ್ಲಿ ಹೋದರೆ ಏನಾಗುತ್ತೆ, ನಿಮಗೆ ಡಿಪ್ರೆಷನ್ ಸ್ಟಾರ್ಟ್ ಆಗುತ್ತೆ, 3 ವರ್ಷ ಓದಿ ಏನು ಸಿಕ್ಕಿಲ್ವಲ್ಲ ಅಂತ. ಸೊ ಹಾಗಾಗಿ ಅಟ್ಲೀಸ್ಟ್ ಆಮೇಲಾದರೂ ನೀವು ಬೇರೆ ಜಾಬ್ಗೆ ಟ್ರೈ ಮಾಡ್ಬೋದು. ನೀವು ಓದ್ತಾನೆ ಇದ್ದರೆ 8 ವರ್ಷ 10 ವರ್ಷ ಟೈಮ್ ಹೋಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಕಾಂಪಿಟೇಟಿವ್ ಫೀಲ್ಡ್ ಹೆಂಗೆ ಅಂದರೆ ಓದ್ತಾರೆ ಟೈಮೇ ಗೊತ್ತಾಗಲ್ಲ. ಯಾಕೆಂದರೆ ಜಾಬ್ ಕಾಲ್ ಮಾಡೋದೇನೆಂದರೆ ವರ್ಷಕ್ಕೆ ಒಂದು ಸಲ 2 ಸಲ ನೋಡಿ, 4 ವರ್ಷದಿಂದ ಎಷ್ಟು ಕಾಲ್ ಮಾಡಿದ್ದಾರೆ, ಒಂದೋ ಎರಡೋ ಅಷ್ಟೇ ಮ್ಯಾಕ್ಸಿಮಮ್. ಸೊ ದಯವಿಟ್ಟು ಏನು ಹೇಳೋದಂದರೆ, ಎಷ್ಟೊಂದು ಜನ ಏಜ್ ಬಾರ್ ಮಾಡಿಕೊಂಡು ಧಾರವಾಡದಲ್ಲಿ ಒಬ್ಬರು ಫೋಟೋ ಎಲ್ಲ ಇಟ್ಕೊಂಡೆಲ್ಲ ಇದು ಮಾಡ್ತಾಯಿದ್ರು ಒಬ್ರನ್ನ, ಅವರು ಆತ್ಮಹತ್ಯೆ ಮಾಡಿಕೊಂಡು. ಸೊ ದಯವಿಟ್ಟು ಹತ್ರ ಹೋಗೋಕೆ ಹೋಗ್ಬೇಡಿ, ಯಾಕೆಂದರೆ ನಿಮ್ಮದೇ ಆದಂಥ ಜೀವನ ಇರುತ್ತೆ. ಏನು ಗೌರ್ಮೆಂಟ್ ಜಾಬ್ ತಗೊಬಿಟ್ರೇ ಎಲ್ಲ ಅಲ್ಲ. ಸೊ ನಮ್ಮ ಯೂಟ್ಯೂಬ್ಗಳಲ್ಲೇ ಸಿಕ್ಕಾಪಟ್ಟೆ ಕ್ಲಾಸ್ ಇದೆ, ದಯವಿಟ್ಟು ದುಡ್ಡು ಇದ್ದರೆ ಕೋಚಿಂಗ್ ಹೋಗಿ, ಇಲ್ಲಾಂದರೆ ನಮ್ಮ ಯೂಟ್ಯೂಬ್ ಕ್ಲಾಸ್ಗಳಲ್ಲೇ ಸಿಕ್ಕಾಪಟ್ಟೆ ಇದೆ. ಸೊ ಎಷ್ಟೊಂದು ಜನ ಕೋಚಿಂಗ್ ಸೆಂಟ್ರ್ಗಳೇ ಕ್ಲಾಸ್ ಮಾಡ್ತಾಯಿದ್ದಾರೆ, ಹಾಗಾಗಿ ಅದನ್ನೇ ಯೂಟಿಲೈಸ್ ಮಾಡ್ಕೊಳ್ಳಿ. ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳು ಇರುತ್ತೆ, ಸುಮಾರು ಗ್ರೂಪ್ಗಳು, ಸೊ ಅದನ್ನು ಕೂಡ ನೀವು ಯೂಟಿಲೈಸ್ ಮಾಡ್ಕೊಳ್ಳಿ. ಮತ್ತು ಗೂಗಲ್ ಇದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಏನೇ ಕೇಳಿದ್ರು ಆನ್ಸರ್ ಹೇಳುವಂಥ ಟೀಚಿಂಗ್ ಲೆಕ್ಚರ್ ಯಾರು ಅಂದರೆ ಗೂಗಲ್ ಅಂತಲೇ ಹೇಳ್ಬೋದು.
ಸೊ ದಯವಿಟ್ಟು ನಿಮಗೆ ನೀವು ಟಾರ್ಗೆಟ್ ಇಟ್ಕೊಳ್ಳಿ. ನೆಕ್ಸ್ಟ್ ವರ್ಷ ಇವತ್ತು ಇಲ್ಲಿದ್ದೀನಿ, ನೆಕ್ಸ್ಟ್ ವರ್ಷ ಇವತ್ತಿನ ದಿನಕ್ಕೆ ಏನಾಗಿರ್ತೀನಿ ಅನ್ನೋದು ನೀವೇ ಒಂದು ಟಾರ್ಗೆಟ್ ಇಟ್ಕೊಂಡು ಮಾಡಿದ್ರೆ ಫ್ರೆಂಡ್ಸ್. ಯಾಕಂದರೆ ಟಾರ್ಗೆಟ್ ಇಲ್ಲ, ನಾನು ಸುಮ್ಮನೆ ಓದ್ತೀನಿ ಅಂದರೆ ಆಗಲ್ಲ. ಒಂದು ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಸೊ ಎಲ್ಲರಿಗೂ ಹೇಳೋದೇನೆಂದ್ರೆ, ಬರೀ ಸ್ಟೇಟ್ ಎಕ್ಸಾಮ್ಗೆ ಯಾಕೆ ಪ್ರಿಪೇರ್ ಆಗ್ತಾಯಿದ್ದೀರೋ? ಸೊ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಬರೀ ಸ್ಟೇಟ್ ಎಕ್ಸಾಮ್ಗೆ ಯಾಕೆ ಪ್ರಿಪೇರ್ ಆಗ್ತಾಯಿದ್ದೀರೋ? ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗಳು ಅದು ಒಂಥರ ಗೌರ್ಮೆಂಟ್ ಎಕ್ಸಾಮ್ಸೇ ಅಲ್ವಾ ಫ್ರೆಂಡ್ಸ್? ಅದರಲ್ಲೂ ಬೆನಿಫಿಟ್ ಇದೆ, ಅದರಲ್ಲೂ ಒಳ್ಳೆ ಸ್ಯಾಲ್ರಿ ಇದೆ, ಸ್ಟೇಟ್ಗಿಂತ ಒಂದು ಲೆವೆಲ್ ಜಾಸ್ತಿನೇ ಇದೆ. ಅದು I think ಅಲ್ಲಿ 8th pay ನಡೀತಾ ಇದೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸಲ್ಲಿ. ಕಮಿಷನ್ ಪೇ ಎಷ್ಟಾಗ್ತಿದೆ, ಸಾರಿ ಸ್ಯಾಲ್ರಿ 8 ಪೇ ನಡೀತಿರ್ಬೇಕು ನನ್ನ ಪ್ರಕಾರ ಅದು. ಸೊ ಸ್ಟೇಟ್ ಗೌರ್ಮೆಂಟು ಯಾವಾಗಲೂ ಒಂದ್ಸಲ ಕರ್ಕೊಂಡು ಅವ್ರು ಬಡ್ಜೆಟ್ ಮಾಡಿಕೊಂಡು ಆರ್ಥಿಕ ಅನುಮೋದನೆ ತಗೊಂಡು ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್. ದಯವಿಟ್ಟು ಸೆಂಟ್ರಲ್ ಗೌರ್ಮೆಂಟ್ಗೂ ನೀವು ಎಲಿಜಿಬಲ್ ಆಗಬೇಕು. ಸೊ ಯಾವ ರೀತಿ ಅಂದರೆ ಸ್ಟೇಟ್ ಗೌರ್ಮೆಂಟ್ಗೂ ಸಿಲೆಬಸ್ ಒಂದೇ ರೀತಿ ಇರುತ್ತೆ, ಸೆಂಟ್ರಲ್ ಗೌರ್ಮೆಂಟ್ಗೂ ಒಂದೇ ರೀತಿ ಇರುತ್ತೆ. ಬಟ್ ಡಿಫ್ರೆನ್ಸ್ ಏನಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ನಿಮಗೆ ಇಂಗ್ಲೀಷ್ ಗ್ರಾಮರ್ ಗೊತ್ತಿರಬೇಕು. ಸೊ ಸ್ಟೇಟ್ ಗೌರ್ಮೆಂಟಲ್ಲಿ ನಿಮಗೆ ಕನ್ನಡ ಗ್ರಾಮರ್ ಹೆಂಗೆ ಓದಿರ್ತೀರೋ, ಸೊ ಸೆಂಟ್ರಲ್ ಗೌರ್ಮೆಂಟ್ ಅಂತ ಬಂದಾಗ ಇಂಗ್ಲೀಷ್ ಮತ್ತು ಮೆಂಟಲ್ ಎಬಿಲಿಟಿ ಇವೆರಡೂ ಕೂಡ ನೀವು ಓದಬೇಕಾಗುತ್ತೆ. ಸೊ ದಯವಿಟ್ಟು ಅದ್ರ ಬಗ್ಗೆನೂ ಗಮನ ಕೊಡಿ. RRB ಕರೀತಾರೆ, ಗ್ರೂಪ್ D ಕರೀತಾರೆ. ಸೊ SSC, GD, MTS ಎಲ್ಲದಕ್ಕೂ ಅಪ್ಲೈ ಮಾಡಬೇಕಾಗುತ್ತೆ ಫ್ರೆಂಡ್. ದಯವಿಟ್ಟು ಬರೀ ಸ್ಟೇಟ್ ಮೇಲೆ ಡಿಪೆಂಡ್ ಆಗಬೇಡಿ. ಸೊ ಇವ್ರು ಕರೆಯೋ 100-200 ಪೋಸ್ಟ್ಗೆ ಸಾವಿರಾರು ವರ್ಷ ಗಂಟ್ಲ ಕಾಯಿಸ್ತಾರೆ. ಸೊ ಆ ಒಂದು ಟೈಮ್ನ ವೇಸ್ಟ್ ಮಾಡಿಕೊಂಡು ಕೊನೆಗೆ ಲಂಚ, ಕರಪ್ಷನ್ ಅದು ಇದು ಅಂದ್ಕೊಂಡು ಬೇಡಕ್ಕೆ ಬೇಡ ಫ್ರೆಂಡ್ಸ್. ಅಂದರೆ ಟ್ರೈ ಮಾಡಿ, ಬಟ್ ಸೆಂಟ್ರಲ್ಗೂ ಟ್ರೈ ಮಾಡಿ, ಒಂದಕ್ಕೆ ಸ್ಟಿಕ್ ಆನ್ ಆಗಬೇಡಿ ಅಂತ ನನ್ನ ಒಂದು ಅನಿಸಿಕೆ. ದಯವಿಟ್ಟು ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಬಟ್ ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನಂದರೆ ನಿಮ್ಮ ಒಂದು ಜಾಬ್ ಪೋಸ್ಟಿಂಗು ಬೇರೆ ಕಡೆ ಎಲ್ಲ ಬೀಳುತ್ತೆ, ಅಂದರೆ ಮಹಾರಾಷ್ಟ್ರ, ಬಿಹಾರ್ ಆ ಥರನೂ ಬೀಳ್ಬೋದು. ಸ್ಟೇಟ್ ಗೌರ್ಮೆಂಟ್ ಅಂದರೆ ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲೇ ಇರುತ್ತೆ. ಅದು ಬಿಟ್ಟರೆ ಇನ್ಯಾವ ಡಿಫ್ರೆನ್ಸು ಕಾಣಲ್ಲ. ದಯವಿಟ್ಟು ನಿಮ್ಮ ಒಂದು ಅನಿಸಿಕೆ ಏನಾದರೂ ಡೌಟ್ ಇದ್ದಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ಮುಕ್ತಾ ಶೆಟ್ಟಿಯವರೇ, ನೀವು ಏನೋ ಸ್ಟಡಿ ಅಂದರೆ ಕಾಲೇಜಲ್ಲಿ ಓದ್ತಾ ಇದ್ದೀರಾ ಅಥವಾ ಎಲ್ಲ ಓದಿ ಮುಗ್ದು ಸ್ಪರ್ಧಾತ್ಮಕ ಪರೀಕ್ಷೆ ಓದ್ತಾ ಇದ್ದೀರಾ? ಸೊ ಮುಕ್ತಾ ಶೆಟ್ಟಿಯವರೇ, ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ದೀರಾ ಅಂದರೆ ಪದವಿ ಮುಗಿದೆಯಾ ಇಲ್ವಾ? ಇನ್ನು ಡಿಗ್ರಿ ಕಂಪ್ಲೀಟ್ ಆಗಿದೆಯಾ ಇಲ್ವಾ?
ಸೊ ಸಿಲೆಬಸ್ನ ಯಾವ ರೀತಿ ಓದಬೇಕಂದ್ರೆ ಫ್ರೆಂಡ್ಸ್, ದಯವಿಟ್ಟು ಬಯಟನ್ನು ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ನಾನು ಜಾಬ್ ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಓದೋಕೆ ನಿಮಗೆ ಅದನ್ನ ಸಿಲೆಬಸ್ನ ಅರ್ಥ ಮಾಡ್ಕೊಳ್ಳೋ ರೀತಿಲಿ ಓದಿದ್ರೆ ಅದೇ ಕಂಪ್ಲೀಟಾಗಿ ನಿಮ್ಮ ತಲೆಗೆ ಹೋಗುತ್ತೆ. ಸುಮ್ಮನೆ ನಾನು ಪೊಲೀಸ್ಗೆ ಓದ್ತಾ ಇದ್ದೀನಿ, ನಂಗೆ ಇಷ್ಟೇ ಸಾಕು ಅಂತ ಯಾವುದೇ ಕಾರಣಕ್ಕೂ ಆ ಥರ ಮಾಡ್ಕೋಬೇಡಿ. ಸೊ ಹಿಸ್ಟ್ರಿ ಅಂತ ಬಂದರೆ ಇತಿಹಾಸದಲ್ಲಿ ಮಹಾರಾಜರುಗಳ ಬಗ್ಗೆ ಅವರೇ ನಿಮ್ಮ ಕಣ್ಣೆದುರಿಗೆ ಅವ್ರು ಇದ್ದಾರೆ ಅನ್ನೋ ಲೆವೆಲ್ಗೆ ನೀವು ಫೀಲ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಬಯೋಲಜಿ ಅಂತ ಬಂದರೆ ನೀವು ನಿಮ್ಮ ಸ್ವಂತಿಕೆಯಿಂದ ತಿಳ್ಕೊತೀರ. ಅಂದರೆ ಎಕ್ಸಾಂಪಲ್, ಏನಾದರೂ ನೀವು ಬಯೋಲಜಿಲಿ ಸ್ಟಡಿ ಮಾಡ್ತಾಯಿದ್ದೀರ ಅಂದರೆ ಅದು ನಿಮ್ಮ ಒಂದು ನೆನಪಿನ ಶಕ್ತಿಲೇ ಓದ್ಕೊಳ್ಳಿ. ಅಂದರೆ ನಿಮ್ಗೆ ಅರ್ಥ ಆಗೋ ರೀತಿಲಿ ಓದ್ಕೊಳ್ಳಿ. ಸುಮ್ಮನೆ ನಾನು ಎಕ್ಸಾಮ್ಗೆ ಓದ್ತಾ ಇದೀಯ ಅನ್ನೋ ಉದ್ದೇಶ ಬೇಡ. ಸೊ ನಿಮಗೆ ಒಂದು ಅರ್ಥ ಆಗೋ ರೀತಿಯಲ್ಲಿ, ಅಂದರೆ ಲೈಫ್ ಟೈಮ್ ಮೆಮೊರಿಯಾಗಿ ಉಳ್ಕೋಬೇಕು. ಯಾಕಂದರೆ ಪ್ರತಿಯೊಂದು ಕೂಡ ಇಂಪಾರ್ಟೆಂಟು. ಯಾವುದು ಇವತ್ತಲ್ಲ ಅಂದರೂ ನಾಳೆ ಯೂಸ್ ಆಗೇ ಆಗುತ್ತೆ. ಸೊ ಇವತ್ತು ಓದ್ಬಿಟ್ಟು ಗೌರ್ಮೆಂಟ್ ಜಾಬ್ ಸಿಕ್ಕ ತಕ್ಷಣ ಮರ್ತ್ಬಿಡೋದು, ಆ ಥರ ಬೇಡ ಓದೋದು. ಸೊ ನೆನಪಿನಲ್ಲಿ ಇಟ್ಕೊಳ್ಳೋ ಹಂಗೆ ಓದ್ಕೊಳ್ಳಿ. ಸರ್, ನಮ್ಮದು ಮ್ಯಾರಿಡ್ ಆಗಿದೆ, CLG ಮುಗಿದಿದೆ. ಸೊ ಮುಕ್ತಾ ಶೆಟ್ಟಿ ಅವರ, CLG ಅಂದರೆ ಏನು? ಫುಲ್ ಫಾರ್ಮ್ ಏನು ಹೇಳಿ ಹತ್ರದ್ದು? CLG ಅಂದರೆ?
ಪರವಾಗಿಲ್ಲ ಕಣ, ಮಡ್ಗೋ.
So college, sorry friends, CLG ಅಂದರೆ ಅದು ಕ್ಯಾಪಿಟಲ್ ಇತ್ತಲ್ಲ, ಏನಾದರೂ ಇರ್ಬೋದಾ ಅಂದ್ಕೊಂಡಿದ್ದೆ. ಬಟ್ ಕಾಲೇಜ್ ಓಕೆ, ಕಾಲೇಜ್ ಮುಗ್ದಿದೆ. ಸೊ ಎಷ್ಟಿದೆ ಏಜ್ ನಿಮಗೆ ಮುಕ್ತಾ ಶೆಟ್ಟಿ ಅವರೇ? ಸೊ 35 ಆಯಿತು ಸರ್, ಏಜ್ ಮುಗೀತಾ ಬಂದಿದೆ. ಸೊ ದಯವಿಟ್ಟು ನೀವು ಸೆಂಟ್ರಲ್ ಗೌರ್ಮೆಂಟ್ಗೆ ಟ್ರೈ ಮಾಡೋದು ಒಳ್ಳೇದು ಅಂತಲೇ ಹೇಳ್ತೀನಿ. ಏಕೆಂದರೆ ಏಜ್ ಆಲ್ಮೋಸ್ಟ್ ಮೀರೋಗಿದೆ ಅಂತಲೇ ಹೇಳ್ಬೋದು. ಸೊ ಏನು ಜಾಬ್ ಮಾಡ್ತಾಯಿದ್ದೀರಾ?
ಸೊ ಅರ್ಜುನ್ ಅವರು ಐಸ್ ಸರ್ ಅಂತೆ. ಹೇಳಿ ಅರ್ಜುನ್ ಅವರೇ. ಸೊ ನಿಮ್ಮ ಒಂದು ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇವತ್ತಿನ ಈ ಒಂದು ವಿಡಿಯೋನು ಮುಗಿಸ್ತಾ ಇದ್ದೀವಿ ಫ್ರೆಂಡ್ಸ್. ಸೊ ಇನ್ನು ಸ್ವಲ್ಪ ಸಮಯದ ನಂತರ GK today ಅನ್ನೋ ಒಂದು ಡಿಸ್ಕಷನ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಆ ಒಂದು ಲೈವ್ ಕ್ಲಾಸ್ಗೆ ಜಾಯಿನ್ ಆಗಿ GK ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ತಾ ಹೋಗೋಣ. ಸೊ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ಲೈಕನ್ನು ಕೊಡಿ. ಎಲ್ಲರಿಗೂ ಧನ್ಯವಾದಗಳು. ಸೊ ಇವ್ರು ಯಾರಪ್ಪ? ಅರ್ಜುನ್ ಅವರು. ಹೇಳಿ ಅರ್ಜುನ್ ಅವರೇ, ಏನಾಗಬೇಕಾಯ್ತು, ಏನು ಕತೆ? ಸೊ ಹೇಳಿ ಅರ್ಜುನ್ ಅವರೇ, ನೀವೇನು ಓದ್ತಾ ಇದ್ದೀರಾ ಅಥವಾ ಕೆಲಸ ಮಾಡ್ತಾ ಇದ್ದೀರಾ? ಏನು ಸ್ಟಡಿ ಮಾಡ್ತಾ ಇದ್ದೀರಾ? Okay, bye bye friends.